ಎಲ್ರಿಗೂ ನಮಸ್ಕಾರ. Forest ಈಗ ಮೊನ್ನೆ ಶುಕ್ರವಾರ ರಿಲೀಸ್ ಆಗಿದೆ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಒಂದು ಹಾರರ್ ಕಾಮಿಡಿ ಚಿತ್ರ, ಒಂದು ಸಸ್ಪೆನ್ಸು ಎಲ್ಲನೂ ಇದೆ. ಡೈರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಾವು ಹೇಳ್ತಾನೆ ಇರ್ತೀವಿ, ಪ್ರತಿ ಸಿನಿಮಾಗೂ ನಾವು ಆಕ್ಟ್ ಮಾಡಿರೋದು ಚೆನ್ನಾಗಿದೆ ಅಂತ 100% ನಾವು ಹೇಳಲೇಬೇಕು. ಬಟ್ ಇದು ತುಂಬಾ ಚೆನ್ನಾಗಿದೆ. ಹಂಗಾಗಿ ಇನ್ನೂ ಒಂದ್ಸಲ ಹೇಳ್ತಾ ಇದೀವಿ. ಏನಾಗಿದೆ ಅಂದ್ರೆ ಎಲ್ಲ ಕಡೆ ಚೆನ್ನಾಗ್ ಆಗ್ತಿದೆ, ಬಟ್ ಕಲೆಕ್ಷನ್ ಸ್ವಲ್ಪ ಅಂದ್ರೆ ಶುಕ್ರವಾರ ಕಂಪೇರ್ ಮಾಡಿದ್ರೆ ಶನಿವಾರ ತುಂಬಾ ಚೆನ್ನಾಗಾಯ್ತು. ಇವತ್ತು ಭಾನುವಾರ ಇನ್ನೂ ಇಂಪ್ರೂವ್ ಆಗಿದೆ. ಸೊ ದಯಮಾಡಿ ಎಲ್ರು ಫ್ಯಾಮಿಲಿ ಬಂದು ನೋಡೋ ಅಂತ ಚಿತ್ರ. ಯಾರ್ಯಾರು ನೋಡಿದೀರಾ ಎಲ್ರಿಗೂ thanks. ಯಾರ್ಯಾರು ನೋಡಿಲ್ಲ ದಯಮಾಡಿ ಬಂದು ಈ Forest ಚಿತ್ರನ ನೋಡಿ ಆಶೀರ್ವದಿಸಿ.
Chikkanna, Rangayana raghu ಮತ್ತು ನಿಮ್ಮ ಕ್ಯಾರೆಕ್ಟರ್ ಬಹಳ ಎಂಜಾಯ್ ಮಾಡ್ತಾರೆ ಜನ. ನೀವು ಜನಗಳ ಮಧ್ಯೆ ಕೂತ್ಕೊಂಡಾಗ ಏನು?
ಇಲ್ಲ, ಇದು ನಾನು ಈ ತರದ್ದು ಒಂದು ಫುಲ್ ಲೆಂತ್ ಕಾಮಿಡಿ ಕ್ಯಾರೆಕ್ಟರ್ ಮಾಡಿ ತುಂಬಾ ವರ್ಷಗಳಾಗೋಗಿತ್ತು. ನಾನೇನು ಆಲ್ಮೋಸ್ಟ್ ಅಧ್ಯಕ್ಷ ಒಂಥರ ಅಧ್ಯಕ್ಷ ನೋಡ್ದಂಗೆ ಆಯ್ತು. ಅಲ್ಲಿ ಶರಣ್ ಸರ್ ಇದ್ರು, ಇಲ್ಲಿ Rangayana raghu ಅವ್ರು ಇದ್ದಾರೆ. ತುಂಬಾ ಚೆನ್ನಾಗಿದೆ ಎಲ್ರದ್ದು. ಅನೀಶ್ ಅವ್ರದ್ದು, Gurunandan ಅವ್ರದ್ದು, Rangayana raghu ಸರ್ದು, ಮತ್ತೆ Archana kottige ಅವರು, ಒಬ್ಬೊಬ್ರು ಪಾತ್ರನೂ ತುಂಬಾ ಚೆನ್ನಾಗಿ ಡೈರೆಕ್ಟರ್ ಕೊಟ್ಕೊಟ್ಟಿದ್ದಾರೆ. ಸೆಕೆಂಡ್ ಹಾಫ್ ಅಲ್ಲಿ ಸಿಕ್ಕಾಪಟ್ಟೆ ನಿಮ್ಗೆ ಸರ್ಪ್ರೈಸ್ ಆಗಿ ಒಂದೊಂದಷ್ಟು ಕ್ಯಾರೆಕ್ಟರ್ಗಳು, ಹೊಸ ಕ್ಯಾರೆಕ್ಟರ್ಗಳೆಲ್ಲ ಬರ್ತಾ ಹೋಗುತ್ತೆ. ಒಂದು ಅಮಾಯಕರ ತಂಡ ಚಿನ್ನ ಕದಿಯಕ್ ಹೋದ್ರೆ ಏನೇನಾಗುತ್ತೆ ಅನ್ನೋದನ್ನ, ಚಿನ್ನ ಎತ್ಕೊಂಬರಕ್ ಹೋದ್ರೆ ನಿಧಿ ಹುಡ್ಕೊಂಡು ಹೋದ್ರೆ ಏನೇನಾಗುತ್ತೆ ಅಂತ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ದಯಮಾಡಿ ಎಲ್ರು ಬನ್ನಿ, ಒಂದೊಳ್ಳೆ ಚಿತ್ರ ನೋಡಿ ಹರ್ಸಿ ಗೆಲ್ಸಿ.
ಸಿನಿಮಾಗಳು ಹಿಟ್ಟಾಗ್ತಿರೋದು ಖುಷಿ ವಿಷಯ. ಬಹಳ ಸಿನಿಮಾಗಳು ತುಂಬಾ ಇದಾಗ್ತಾ ಇರುತ್ತೆ, ಯಾರು ಬಂದು ನೋಡ್ತಾ ಇಲ್ಲ ಅದು ಅಂತ. ತುಂಬಾ ತುಂಬಾ ಚೆನ್ನಾಗಿದೆ. ಆದ್ರೆ ನೀವುಗಳು ಯಾರು ಪ್ರಮೋಷನ್ ಎಲ್ಲೂ ಕಾಣಿಸ್ಕೊತಾ ಇಲ್ಲ. ನಾಯಕ ಮೂರ್ನಾಲ್ಕು ಜನ ಇದ್ದೀರಾ, ನೀವು ಎಲ್ಲೂ ಎಲ್ಲೂ ಕಾಣಿಸ್ಕೊತಿಲ್ಲ. ಯಾಕೆ ಪ್ರಮೋಷನ್ ಮಾಡ್ತಾ ಇಲ್ಲ?
ಈಗ ಯಾರಾದ್ರೂ ಪ್ರಮೋಷನ್ಗೆ ನಾವೇ ಫೋನ್ ಮಾಡಿ ಮಾಡಿ ಬರ್ತೀವಿ ಅನ್ನಕ್ಕಾಗತ್ತಾ? ಕರಿಬೇಕು. ಯಾರ ಮಾಡಿದ್ವಿ. ಈಗ ಮೊನ್ನೆ ಪ್ರೀ ರಿಲೀಸ್ ಇವೆಂಟು ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 10 ಗಂಟೆ ತನಕನೂ ಅಲ್ಲೇ ಇದ್ವಿ. ಈಗ ಇವತ್ತು ಸೆಲೆಬ್ರಿಟಿ ಶೋ.
ಥಿಯೇಟರ್ ಯಾರು ಕಾಣಿಸ್ಕೊಂಡಿಲ್ಲ ರಿಲೀಸ್ ಅದಕ್ಕೆ.
ಮೊನ್ನೆ ಥಿಯೇಟರ್ ಅಲ್ಲಿ ಇನ್ನೊಂದು ಲಕ್ಷ್ಮೀ ಪುತ್ರ ಇತ್ತು. ಈ ಪಿಕ್ಚರ್ ಇದ್ದಾಗ ಆ ಪಿಕ್ಚರ್ ಪ್ರಮೋಷನ್ ಬೇಡ. ನಂದು ಮುಹೂರ್ತ ಇತ್ತು, ಪ್ರೆಸ್ ಮೀಟ್ ಇತ್ತು, ಹಂಗಾಗಿ ಬರಕ್ಕಾಗಿಲ್ಲ ಇವತ್ತು. Thank you.
ಎಲ್ರಿಗೂ ನಮಸ್ಕಾರ. ನಾನು ಸೂರಜ್ ಕೇರ್ಪೇಟೆ, ಇವರು ಅಶೋಕ್ ಅವರು.
ನಾನು ಅಶೋಕ್.
ಯಾಕೆ ಇಬ್ರು ಒಟ್ಟಿಗೆ ಬಂದ್ವಿ ಅಂತಂದ್ರೆ, ಚಂದ್ರಮೋಹನ್ ಸರ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಂತಹ ಬ್ರಹ್ಮಚಾರಿ ಚಿತ್ರದಲ್ಲಿ ನಾವಿಬ್ರು ಒಟ್ಟಿಗೆ ಅಭಿನಯಿಸಿದ್ವಿ. ಸೊ ಅಲ್ಲಿಂದನೇ ಗೊತ್ತು ನಮ್ಗೆ ಅವರ ಹಾಸ್ಯ ಪ್ರಜ್ಞೆ ಎಷ್ಟು ಅಂತೇಳಿ. ಮತ್ತೆ ಕಂಟೆಂಟ್, ಅವರು ರೆಡಿ ಮಾಡುವಂತ ಕಂಟೆಂಟ್ ಅಷ್ಟು ಅದ್ಭುತವಾಗಿರುತ್ತೆ. ಸೊ ಇವಾಗ ತಾನೇ Forest ಸಿನಿಮಾನ ನೋಡ್ಕೊಂಡು ಹೊರಗಡೆ ಬಂದಿದ್ವಿ.
ಫಸ್ಟ್ ಹಾಫ್ ಅಲ್ಲಿ ಅಂತೂ ನಕ್ಕು ನಕ್ಕು ಸುಸ್ತಾಗಿದ್ದೀವಿ. ಸೆಕೆಂಡ್ ಹಾಫ್ ಅಲ್ಲಿ ತುಂಬಾ ಸರ್ಪ್ರೈಸಿಂಗ್ ಎಲಿಮೆಂಟ್ಗಳು ನಮಗೆ ನೋಡಕ್ ಸಿಗ್ತವೆ, ನಿಮ್ಗೂ ನೋಡಕ್ ಸಿಗ್ತವೆ. ತುಂಬಾ ಚೆನ್ನಾಗಿದೆ ಸಿನಿಮಾ ನಿಜವಾಗ್ಲೂ. ದಯವಿಟ್ಟು ಬಂದು ಸಿನಿಮಾನ ಥಿಯೇಟರ್ ಅಲ್ಲೇ ನೋಡಿ. ಯಾಕಂದ್ರೆ ಏನನ್ನು ಬಿಟ್ಕೊಡಕ್ ರೆಡಿ ಇಲ್ಲ, ನಾನಂತೂ ಏನು ಬಿಟ್ಕೊಡಕ್ ರೆಡಿ ಇಲ್ಲ, ಯಾಕಂದ್ರೆ ಅಷ್ಟು ಮಜವಾಗಿದೆ. Chikkanna ಸರ್ ಹೇಳ್ದಂಗೆ ಚಿನ್ನ ಅಂದ್ರೆ ಒಂದು ನಿಧಿನ ಹುಡ್ಕೋಕ್ ಹೋದಾಗ ಅಲ್ಲಿ ಆಗುವಂತ ಒಂದು ಸನ್ನಿವೇಶಗಳು, ಅಲ್ಲಿ ಜರ್ನಿ ಇರುತ್ತಲ್ಲ, ಆ ಜರ್ನಿಲಿ ಇರುವಂತ ಒಂದು ಕಾಮಿಡಿಗಳು ಎಷ್ಟು ಮಜವಾಗಿದೆ ಅಂತಂದ್ರೆ ನೀವು ಥಿಯೇಟರ್ ಕುತ್ಕೊಂಡು ನೋಡೋದೇನೆ ಅದ್ರ ಮಜಾ ಸಿಗೋದು. ಸೊ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬನ್ನಿ, Kannada ಚಿತ್ರಗಳನ್ನ ಥಿಯೇಟರ್ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. Ashok, over to you.
Mohan sir journey cinema ಅಂತ ಬಂದಾಗ ಅದನ್ನ ಬಹಳ ಚೆನ್ನಾಗಿ ಕಟ್ತಾರೆ. ಅಂದ್ರೆ ಆ ಒಂದು ಸ್ಕ್ರೀನ್ ಪ್ಲೇ ಏನಿದೆ ಬಹಳ ಚೆನ್ನಾಗಿರುತ್ತೆ. ಈ ಸಿನಿಮಾದಲ್ಲೂ ಕೂಡ ನಮ್ಗೆ ಅದು ನೋಡಕ್ ಸಿಕ್ತು. ಅಂಡ್ ಕಾಸ್ಟಿಂಗ್ ಬಹಳ ಚೆನ್ನಾಗಿದೆ. Rangayana raghu ಅವರು, Chikkanna ಅವರು, ಅನೀಶ್, Gurunandan, ಅರ್ಚನಾ ಪ್ರತಿಯೊಬ್ಬರು ಕೂಡ ಬಹಳ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂಡ್ ಇನ್ನು ನಮ್ಮ ಮೋಹನ್ ಸರ್ ಸ್ಟ್ರೆಂತ್ ಹ್ಯೂಮರ್ ಅದಂತೂ ಬಹಳ ಎದ್ದು ಕಾಣ್ತಿದೆ. ಅದ್ರ ಜೊತೆಗೆ ಹೊಸ ಒಂದು ಪ್ರಯತ್ನ, ಒಂದು ಹಾರರ್ ಅನ್ನೋದನ್ನ ಆ ಒಂದು ಎಲಿಮೆಂಟ್ ನ ಅವ್ರು ಇನ್ಕ್ಲೂಡ್ ಮಾಡಿದ್ದಾರೆ, horror comedy. And second half ಅಲ್ಲಿ ಮಾತಾಡೋದಾದ್ರೆ ಆ ಒಂದು ಫೈಟ್ ಸೀಕ್ವೆನ್ಸ್ ಬಹಳ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್ ಆ ಒಂದು fight sequence. And to be continued ಅಂತ ಬೇರೆ ಇದೆ. ಸೊ ಹಾಗಾಗಿ ಆ ಒಂದು ಎರಡನೇ ಪಾರ್ಟ್ಗೋಸ್ಕರ ನಾವು ವೇಟ್ ಮಾಡ್ತಿದ್ದೀವಿ ಅಂತಾನೆ ಹೇಳ್ಬೋದು.
ಯಾವ ತರ ಕಳ್ಳರ ತರ ನಾನು ಸೇರಿಸ್ಕೊಬಿಡಿ sir.
Forest cinema ಸಂಜೆ ಚಂದ್ರಮೋಹನ್ 4 ಗಂಟೆ ಕರೆದ್ರು, ಪಾಪ ಟ್ರೈ ಮಾಡಿದ್ದಾರೆ. ನಾನೆಲ್ಲೋ ಕಾಡಲ್ಲಿ ಆ ಕಾಡಲ್ಲಿದ್ದೆ ನಿಜವಾಗ್ಲೂ. ನನಗೆ ಎಲ್ಲೋ ನಂಬರ್ ಮಿಸ್ ಆಗಿತ್ತು, ಯಾರು ಅನ್ಸುತ್ತೆ. ಯಾಕಂದ್ರೆ ನಾನು ಚಂದ್ರಮೋಹನ್ ನಂಬರ್ ಇಲ್ಲ. Forest ಸಿನಿಮಾ ಬನ್ನಿ, ಕೆಲಸ ಕಾರ್ಯಗಳು ಒತ್ತಡ ಜಾಸ್ತಿ ಇತ್ತು, ಆದರೂ ಪ್ರೀತಿಯಿಂದ ಕರೆದಾಗ ಬರಬೇಕು ಅಂತ ಬಂದೆ. ನಾನು Kannada ದಲ್ಲಿ ಕೆಲವೇ ಕೆಲವು ಡೈರೆಕ್ಟರಲ್ಲಿ ಚಂದ್ರಮೋಹನ್ ಪ್ರಮುಖರಾಗಿರ್ತಾರೆ. ಹಿಂದೆನೂ ಹಲವಷ್ಟು ಪಿಕ್ಚರ್ಗಳು ನನ್ನ ಸ್ಟುಡಿಯೋದಲ್ಲಿ ಒಂದು ಪೋಸ್ಟ್ ಪ್ರೊಡಕ್ಷನ್ ಆಗಿದೆ. Forest ಒಂದು ಹಿಂದೆ ಒಬ್ಬ ಕಾಡುಗಳ್ಳ ಇದ್ದ, ಹೆಸರು ಹೇಳೋದು ಬೇಡ, ಅದನ್ನ ಒಂದು ಕಾಲ್ಪನಿಕ ಕಥೆಯಾಗಿ ಮಾಡಿ ರಾಮಾಪುರ ಅನ್ನೋ ಊರು ಕರ್ನಾಟಕ ತಮಿಳುನಾಡು ಇದೆ. ಅದೇ ಊರಿಂದ ಒಂದು 5 ಜನ ಹೋಗ್ತಾರೆ, ಒಂದು ಚಿನ್ನ ಇಲ್ಲೂ ಬಹಳ ಮಿತ್ರಗಳಿದೆ, ಎಷ್ಟೋ ಚಿನ್ನ ದುಡ್ಡು ಎಲ್ಲ ಹೂತಿಟ್ಟಿದ್ದಾರೆ ಅಂತ ಅದನ್ನು ಹುಡ್ಕೊಂಡು ಹೋಗುವಂತ ಒಂದು ತಂಡ, ಅಲ್ಲಿ ಒಂದು ಹಾರರು, Archana kottige, raghu, ಅನೀಶ್, ನನ್ನ ಫೇವ್ರೇಟ್ Chikkanna, ಮತ್ತೆ Gurunandan, ಈ 5 ಪಾತ್ರಗಳನ್ನು ಇಟ್ಕೊಂಡು ಬಹಳ ಸುಂದರವಾದಂತಹ ಒಂದು ಹಾಸ್ಯ ಮತ್ತು ಕಾಮಿಡಿ ಹಾರರ್ ಫಿಲ್ಮ್ ಮಾಡಿದ್ದಾರೆ. Forest ಅನ್ನೋ ಒಂದು ಸಿನಿಮಾನ ಬಹಳ ಅಚ್ಚುಕಟ್ಟಾಗಿ ಸೀಟಿನ ತುದಿನಲ್ಲಿ ಕೂರಿಸುತ್ತೆ. ಜನ ಇನ್ನೂ ಹೆಚ್ಚೆಚ್ಚಾಗಿ ಬರಬೇಕು, ಚಿತ್ರಮಂದಿರಕ್ಕೆ ಬಂದು ಪ್ರೇಕ್ಷಕರು ಈ ಚಿತ್ರನ ನೋಡಬೇಕು. ಆ ಪೈರಸಿ ನೋಡಬೇಡಿ, Kannada ಚಿತ್ರಮಂದಿರಕ್ಕೆ ಬಂದು ನೋಡಿ. ಒಳ್ಳೆ ಸಂಡೇ ಎಂಟರ್ಟೈನ್ಮೆಂಟ್ ಫಿಲ್ಮ್ ನೋಡಿದಂಗೆ ಆಯ್ತು ಇವತ್ತು. ಸೊ ಆಲ್ the best ಹೇಳ್ತೇನೆ. ಒಳ್ಳೆ ಸಿನಿಮಾ, ಚೆನ್ನಾಗಿ ಮಾಡಿದ್ದೀರಾ. ಪ್ರತಿಯೊಬ್ಬ ಕ್ಯಾರೆಕ್ಟರ್, 5 ಕ್ಯಾರೆಕ್ಟರ್ನ ಇಟ್ಕೊಂಡು ಇಡೀ ಸಿನಿಮಾ ತೋರಿಸ್ಕೊಂಡು ಹೋಗೋದು ಭಾಳ ಕಷ್ಟ ಇದೆ. ನೇಚರು, Forest, ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಭಾಳ ಕಷ್ಟಪಟ್ಟಿದ್ದಾರೆ ಸಿನಿಮಾ ನೋಡಿದ್ರೆ. ಸೊ ಕ್ಯಾಮ್ರಾಮನ್ ತುಂಬ ಚೆನ್ನಾಗಿದ್ದಾರೆ, background score, everything is good. ಒಳ್ಳೆ ಸಿನಿಮಾ, ಬನ್ನಿ ಚಿತ್ರಮಂದಿರಕ್ಕೆ ನೋಡಿ. Forest ಅಂದ ತಕ್ಷಣ ಏನೋ ಅಂತ ಅನ್ಕೋಬೇಡಿ, ಇದು ಬೇರೆ ರೀತಿ ಸಿನಿಮಾ, ಒಂದು ಕಾಮಿಡಿ ಹಾರರ್ ಎಂಟರ್ಟೈನ್ಮೆಂಟ್ ಜೊತೆ ಸಿನಿಮಾ Forest. ನಮಸ್ಕಾರ.
ನೋಡಿದ್ರಾ? ಓಕೆ, thank you. ಚಿತ್ರರಂಗಕ್ಕೆ, ಚಿತ್ರ ಬಂದಿರೋ ಎಲ್ಲ ಚಿತ್ರಪ್ರೇಮಿಗಳಿಗೆ ಮತ್ತು ಪ್ರೇಕ್ಷಕರಿಗೆ ಎಲ್ಲರಿಗೂ thank you, thank you, thank you very much. ಅದ್ರದ್ದು ಒಳಿತು ಕೆಡುಕುಗಳಿಗೆಲ್ಲ ನಿಮ್ಮ ಬಿಟ್ಟಿದ್ದು. ನಾವು ಇಲ್ಲಿ ಕೆಲಸ ಮಾಡಿದೀವಿ, ಇಷ್ಟು ದಿನ ಮಾತಾಡಿದೀವಿ. ಬನ್ನಿ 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 ಅನೀಶ್, ಬನ್ನಿ ಅನೀಶ್. ನಾನು ಇವತ್ತೇ ನೋಡಿದ್ದು. ನಮ್ಮ ಗುರು ಮತ್ತೆ ಅವ್ರು ನೋಡಿದ್ವಿ.
ನಾನು ನೋಡಿದ್ದೆ.
ನಾವು ನೋಡಿದ್ವಿ ಮೊನ್ನೆ.
Chikkanna ಇವತ್ತೇ ನೋಡಿದೆ ಅಂತ ಕಾಣುತ್ತೆ.
ಹೌದು.
ತುಂಬಾ ಸಂಖ್ಯೆಯಲ್ಲಿ ಬಂದಿದ್ದೀರಾ, ನೋಡಿದ್ದೀರಾ, ಬಹಳ ಖುಷಿ ಆಗುತ್ತೆ. ಮಿಕ್ಕಿದ್ದು ಎಲ್ಲ ನಿಮ್ಮ ಸಪೋರ್ಟು, ನಿಮ್ಮ ಪ್ರೋತ್ಸಾಹ ಇರ್ಲಿ. ನಮ್ಮ ನಿರ್ಮಾಪಕರು ನಮ್ಮ ಕಾಂತರಾಜ್ ಅವರು, ನಮ್ಮ ಇನ್ನೊಬ್ಬರು ಲೇಡಿ ಜೆಂಟ್ಸ್ ಬಂದಿಲ್ಲ ಅವರು, ಅರ್ಚನಾ.
ಬಂದಿಲ್ಲ, ಅರ್ಚನಾ ಬಂದಿಲ್ಲ.
ಎಲ್ಲರಿಗೂ, ಎಲ್ಲ ಸಿನಿಮಾದ ಎಲ್ಲರಿಗೂ ಎಲ್ಲರಿಗೂ thank you. ಇದ್ರದ್ದೆಲ್ಲನೂ ನೀವು ಇದನ್ನ ಇದು ಮಾಡಬೇಕು ಅಂತ ನಾವು ನಿಮ್ಮನ್ನು ಕೇಳ್ಕೊತೀವಿ. ಗುರು ಡೈರೆಕ್ಟ್ರೇ.
ಸೊ ಎಲ್ಲರಿಗೂ ನಮಸ್ಕಾರ, thank you so much ಇವತ್ತೆಲ್ಲ ಬಂದಿದ್ದಕ್ಕೆ. ನೀವೇ ನೋಡಿದ್ರಿ, Forest ರಿಲೀಸ್ ಆಗಿ ಎಲ್ಲ ಕಡೆನೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಇಲ್ಲಿ ಮೊನ್ನೆ ತನಕ, ಫ್ರೈಡೆ ತನಕ ನಮ್ಮ ಫಿಲ್ಮ್ ರಿಲೀಸ್ ಆದ ತನಕ, ಈಗ ಎಲ್ಲ ನಿಮ್ಮ ಫಿಲ್ಮು. ಸೊ ಎಲ್ಲ ಕಡೆ ಚೆನ್ನಾಗಿ ರೆಸ್ಪಾನ್ಸ್ ಬರ್ತದೆ, ಸಪೋರ್ಟ್ ಮಾಡಿ. Thank you. ಯಾರು ನೋಡಿಲ್ಲ ನೋಡಿ.
ಅಷ್ಟೇ, ಅಣ್ಣ ಮತ್ತೆ ಗುರು ಹೇಳ್ದಂಗೆ ಕಾಪಿ ಪೇಸ್ಟ್. ನಮ್ ಕೈ ರಿಲೀಸ್ ಆದ್ಮೇಲೆ it's an audience film. ನನಗೆ ಪ್ರತಿ ಸಿನಿಮಾಗ ಅದೇ ಹೇಳ್ತೀನಿ, ನಾವ್ ಎಷ್ಟು ಹೇಳಿದ್ರು ಆಡಿಯನ್ಸ್ ಕೇಳಲ್ಲ, ಆಡಿಯನ್ಸ್ ಮಾತ್ರ ಆಡಿಯನ್ಸ್ ಕೇಳಲ್ಲ. ಇಷ್ಟು ಚೆನ್ನಾಗಿ ನೋಡಿರ್ತಾರೆ, ಸೊ ಅವ್ರ ರಿಪೋರ್ಟೇ ಪಾಸಿಟಿವ್ ಬರ್ತದೆ. So thank you, thank you so
Thank you so much.
ಅದೇ ಈ ವರ್ಷದ ಎರಡನೇ ಹಿಟ್ ಸಿನಿಮಾ.
ಅದು ಇದು
ಎರಡನೇ ಸಿನಿಮಾ ಮೊನ್ನೆ ಇದು ಆಗಿದೆ ಅಂತಾರೆ, ಇದೊಂದು ಎರಡನೇ.
ಹೌದು ಹೌದು ಹೌದು.
ತುಂಬಾ ಕಾಮಿಡಿ ಚೆನ್ನಾಗಿ ಜನಕ್ಕೆ ಇಷ್ಟ ಆಗಿದೆ.
ಅದು ಎಲ್ಲ ಸಿನಿಮಾಗಳು ಚೆನ್ನಾಗಾಗಲಿ ಸರ್. ಅಂದ್ರೆ ಫಸ್ಟ್ ಆಫ್ ಆಲ್ ನಮ್ಗೆ ರೆಮ್ಯುನರೇಷನ್ ಕೊಟ್ಟು ಬಂಡವಾಳ ಹೂಡಿಕೆ ಮಾಡಿರೋ ಪ್ರೊಡ್ಯೂಸರ್ಸ್ ರಿಕವರಿ ಆದ್ರೇನೆ 4 ಸಿನಿಮಾಗಳು ಬರುತ್ತೆ. ನಾನು ಆಸ್ ಎ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರೆ ಅದು ಗೊತ್ತು ನಂಗೆ, ಆ ನೋವು ಗೊತ್ತು. Always whatever it is, ನಮ್ದು ಪೇಮೆಂಟ್ ಆಗೋಗುತ್ತೆ. ಅದೇ ಈ ಸಿನಿಮಾಲ್ ಅಷ್ಟೇ ಇತ್ತು. ಬಟ್ 4 ತಾಸು ಪ್ರೊಡ್ಯೂಸರ್ಗೆ ಬಂದಾಗ ಅವ್ರು ಖುಷಿಯಾಗಿ ಹೇಳಿದಾಗಲೇ ನಮ್ಗೆ ಸಂತೋಷ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ Kannada ಸಿನಿಮಾ ಚೆನ್ನಾಗಾಗ್ಲಿ ಅಂತ ನಾನು ಆಕ್ಚುಲಿ ಗುರು ನ್ಯೂ ಇಯರ್ ದೇವರೇ ಹೇಳ್ತೆ, ಇಯರ್ ನೋಡು ಎಲ್ಲ ಚೆನ್ನಾಗಿ, ಎಲ್ಲ ಸಿನಿಮಾಗಳು ಚೆನ್ನಾಗಿ ಆಗುತ್ತೆ ಅಂತ.
ಚೆನ್ನಾಗಿ ಇಂಡಸ್ಟ್ರಿಗೆ ಎಲ್ಲ
ಒಬ್ರು ಅಷ್ಟೇ, ಜಾನರೇ ಬಿಟ್ಟು ಬೇರೆ ತರ ಆಕ್ಟ್ ಮಾಡಿದ್ದಾರೆ.
ಬೇರೆ, ಹೌದು, ಬೇರೆ ತರ.
ಗೆಟಪ್ ಇರ್ಬೋದು, ಕಾಸ್ಟ್ಯೂಮ್ಸ್ ಇರ್ಬೋದು, ಎಲ್ಲ ಅದು ಹೇಗಿತ್ತು ಅದನ್ನ ಒಪ್ಕೋಬೇಕಂದ್ರೆ ಯಾಕೆ ಇಬ್ರು ಒಳ್ಳೊಳ್ಳೆ ಸಿನಿಮಾ ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ, ಆ ಕತೆ ಲೈನೇ ಒಂಥರ ಡಿಫ್ರೆಂಟ್ ಆಗಿತ್ತು. ಯಾಕಂದ್ರೆ ಹೌದು, ಫಸ್ಟ್ ಅಣ್ಣ ಆ ಲೈನೇ ತುಂಬಾ ಇಷ್ಟ ಆಯ್ತು. ಫಸ್ಟ್ ಚಂದ್ರಮೋಹನ್ ಅವ್ರು ಬಂದ ಕತೆ ಹೇಳಿದಾಗ ಆ ಕೊಳ್ಳೆಗಾಲ, ನಾಲ್ಕು ಜನ ಅಮಾಯಕರು ಏನ್ ಹುಡ್ಕೊಂಡು ಹೋಗ್ತಾರೆ, ಅಲ್ಲಿ ಏನಾಗುತ್ತೆ ಅನ್ನೋದೆಲ್ಲ ಫಿಲ್ಮ್ ನೋಡಿದಿರ. ಈಗ ಆ ಲೈನೇ ಚೆನ್ನಾಗಿತ್ತು. ನಾವೆಲ್ಲ ಮಾತಾಡ್ಕೊಂಡ್ವಿ. ನಾನು ಸರ್ ನಾನು ಫೋನ್ ಮಾಡಿದೆ, ಚೆನ್ನಾಗಿದೆ ಕಣ, ಎಲ್ಲ ಒಟ್ಟಿಗೆ ಸೇರ್ ಮಾಡೋಣ ಚಿಕನ್ ಸರ್, ಒಟ್ಟಿಗೆ ಸೇರ್ ಮಾಡಿದ್ದಿಲ್ಲ.
ರಘು ಸರ್ ಕೊಟ್ಟು ಆಸ್ತಿ ಮಾಡ್ತಾರೆ, ಕೈ ಬೇರೆ ಇಟ್ಟಿದ್ದೀನಿ.
Okay, thank you so much. Thank you, thank you.
Thank you, thank you, thank you.
ನಾಡಿಗೆ ಬರ್ಬೇಕು, ಕಾಡಿನಿಂದ ಕಾಡಿಗೆ ಹೋಗೋರೆ. ಸೊ ಒಂದು ವಿಭಿನ್ನವಾದ ಒಂದು ರಿಯಲ್ ಟ್ರೂ ಈವೆಂಟ್ಸ್ಗಳು ಈ ಸಿನಿಮಾದಲ್ಲಿ ಕಂಟೆಂಟ್ ಇದೆ ಅಂತ ಡೈರೆಕ್ಟರ್ ಹೇಳ್ತಾ ಇದ್ರು. ಬಹಳ ವಿಭಿನ್ನವಾಗಿ ಎಲ್ಲ ಕಲಾವಿದರು, ಎಲ್ಲ Rangayana raghu ಅವ್ರು ಇರ್ಬೋದು, Chikkanna ಅವ್ರು ಇರ್ಬೋದು, ಆಮೇಲೆ ಇಬ್ರು ಹೀರೋಗಳು ಇರ್ಬೋದು, ಪ್ರತಿಯೊಬ್ರು ಹೀರೋಗಳೇ ಇದರಲ್ಲಿ. ಹಾಗೂ ಒಂದು ವೀರಪ್ಪನ ಮೇಲಿರೋ ಒಂದು ನಿಜವಾದ ಕಂಟೆಂಟ್ ಸ್ಟೋರಿ ಇದರಲ್ಲಿ ಆ್ಯಡ್ ಆಗಿದೆ ಅಂತ ಒಂದು ವಿಭಿನ್ನವಾಗಿ Forest ಕಂಟೆಂಟ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ಎಲ್ಲ ಟೆಕ್ನಿಷಿಯನ್ಸ್ಗೂ ಆ್ಯಂಡ್ ಆಲ್ Forest ಸಿನಿಮಾದ DOPಗೂ and all artist all the best and beautiful movie. After long time ಒಂದು ಕಾಮಿಡಿ ಮೂವಿ ಮತ್ತೊಮ್ಮೆ ಕನ್ನಡದಲ್ಲಿ ಬಂದಿದೆ. Once again, Forest movies all the best.
ಎಲ್ರಿಗೂ ನಮಸ್ಕಾರ.
ಸಿನಿಮಾ ಎಕ್ಸ್ಟ್ರಾರ್ಡಿನರಿ ಆಗಿದೆ. ನಕ್ಕು ನಕ್ಕು ಸಾಕಾಯ್ತು. ಸೀಟಿಂದ ಬಿದ್ದು ಬಿದ್ದು ಹೋಗ್ತಿದೆ, ಇವರು ಹಿಡಿದು ಕೂರಿಸ್ತಾ ಇದ್ರು. ಅಷ್ಟು ಎಂಗೇಜಿಂಗ್ ಆಗಿದೆ ಸಿನಿಮಾ, ಸಖತ್ತಾಗಿದೆ.
ಒಂದು ಏನಂದ್ರೆ ಚಂದ್ರಮೋಹನ್ ಬಂದು ಆಲ್ರೆಡಿ ಅವ್ರು ಮಾಡಿರೋ ಸಿನಿಮಾಗಳು ಹ್ಯೂಮರ್ ಕಾಮಿಡಿ ಇದ್ರೆ ಚಂದ್ರಮೋಹನ್ ಪ್ಲಸ್ ಆಲ್ವೇಸ್ ಇಡೀ ಎಷ್ಟೊತ್ತು ಸಿನಿಮಾ ಇದೆಯೋ ಅಷ್ಟೊತ್ತು ಅದು ನಮ್ಮನ್ನ ಆಕ್ಯುಪೈ ಮಾಡುತ್ತೆ, ಎಂಗೇಜ್ ಮಾಡುತ್ತೆ. ಅದರಲ್ಲಿ ಚಂದ್ರಮೋಹನ್ ಈ cinema particularly mix of all the genres, comedy, ಕಾಮಿಡಿಯಿಂದ horror, ಮತ್ತೆ ಒಂದಷ್ಟು ಥ್ರಿಲ್ಲರು, ಆಮೇಲೆ ಯಾರು ಅನ್ಕೊಳ್ದ್ರೆ ಒಂದು ವಿಷಯವನ್ನ ರಿಯಲ್ ಲೈಫ್ ಇನ್ಸಿಡೆಂಟ್ನ, ಓಕೆ ಅಫ್ಕೋರ್ಸ್ ಅದು ಫಿಕ್ಷನ್ ಅಂತ ಅದರಲ್ಲಿ ಹೇಳಿದ್ದಾರೆ, ಒಂದು ರಿಯಲ್ ಲೈಫ್ ಇನ್ಸಿಡೆಂಟ್ ತುಂಬಾ ಬ್ಯೂಟಿಫುಲ್ ಆಗಿ blend ಮಾಡಿದ್ದಾರೆ. ಓವರ್ ಆಲ್ ಪೈಸಾ ವಸೂಲ್ ಸಿನಿಮಾ ಅಂತ ಹೇಳ್ತೀವಲ್ಲ, ನಿಮ್ಮನ್ನ ಬ್ಯೂಟಿಫುಲ್ ಆಗಿ ಎಂಟರ್ಟೈನ್ ಮಾಡುತ್ತೆ, ಎಂಗೇಜ್ ಮಾಡುತ್ತೆ. Don't miss Forest. Forest ಒಳಗೆ ಬನ್ನಿ, ನೀವು Forest ಒಳಗೆ ಟ್ರಾವೆಲ್ ಆಗಿ. All the best Forest team.
All the best team. ಎಲ್ಲರಿಗೂ ನಮಸ್ಕಾರ. ಈಗ ತಾನೇ Forest ನೋಡ್ಕೊಂಡು ಬಂದಿದ್ವಿ. ಎಕ್ಸ್ಟ್ರಾಡಿನರಿ ಒಂದು ಥ್ರಿಲ್ಲರ್, ಹಾರರ್ ಮತ್ತು ಎಂಟರ್ಟೈನರ್ ಅಂತ ಹೇಳಕ್ ಇಷ್ಟಪಡ್ತೀನಿ. 2 hour 24 minutes cinema, ಒಂದು ನಿಮಿಷ ಬೋರ್ ಆಗಲ್ಲ. ಅದು ಒಂದೇ ಜಾಗದಲ್ಲಿ ಆ ಥರದ ಒಂದು ಸಿನಿಮಾ ಮಾಡೋದೇ ಚಾಲೆಂಜಿಂಗು. ಆ ಥರದ ಒಂದು ಸ್ಕ್ರಿಪ್ಟ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಮತ್ತು ಡೈಲಾಗ್, ಪ್ರತಿಯೊಬ್ಬ ಆರ್ಟಿಸ್ಟು, Rangayana raghu ಸರ್ ಆಗಿರ್ಬೋದು, Chikkanna ಅವರಾಗಿರ್ಬೋದು, ಅನೀಶು, Gurunandan, Archana kottige,
ಮೇನ್ಲಿ ಉದಯ್ ಮೆಹ್ತಾ ಅವರು, ನಟ ಉದಯ್ ಮೆಹ್ತಾ ಅವರು.
ಎಲ್ಲರೂ ತುಂಬ ಚೆನ್ನಾಗಿ ಅವ್ರ ಪಾತ್ರಗಳನ್ನ ಮಾಡಿದ್ದಾರೆ. So don't miss, everybody should watch this, support.
ತುಂಬ ಚೆನ್ನಾಗಿದೆ.
ಒಂದೇ ಒಂದು ಮಾತು ಹೇಳೋದು, Forest ಸಿನಿಮಾ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕಾಮಿಡಿ ಸಿನಿಮಾ. ನಾನು ಸಿನಿಮಾ ಬಗ್ಗೆ ಎಲ್ಲ Chikkanna ಅವ್ರು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಖ್ಯಾತ ನಟರಾದ ನಿರ್ಮಾಪಕರು ಬುದ್ಧಿಜೀವಿ ಉದಯ್ ಮೆಹ್ತಾ ಸರ್ ಕೂಡ ಅದ್ಭುತವಾದ ಪಾತ್ರ ಮಾಡಿದ್ದಾರೆ. ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಯಾರಾದ್ರೂ ದುಡ್ಡು ಕಳ್ಕೊಂಡಿದ್ರೆ ದಯವಿಟ್ಟು ಈ ಸಿನಿಮಾ ಡೈರೆಕ್ಟರ್ ಹುಡುಕ್ಬಿಟ್ಟು ಯಾವ ಕಾರ್ಡಲ್ಲಿ ಶೂಟ್ ಮಾಡಿದ್ದು ಅಂತ ಕೇಳಿ. ಯಾರು ಜೀವನದಲ್ಲಿ ತುಂಬಾ ದುಡ್ಡು ಕಳೆದಿರೋರ್ಗೆ ಅದೇ ತುಂಬಾ ಉಪಯೋಗಕ್ಕೆ ಬರುತ್ತೆ. ಅದು ಆ ಕಾರ್ಡಲ್ಲಿ ತುಂಬಾ ದುಡ್ಡು ಕಳೆದಿರೋರ್ಗೆ ಉಪಯೋಗ ಬರುತ್ತೆ ಅಂತ ನಂಗೆ ಅನಿಸ್ತಾ ಇದೆ.
ಅಂದ್ರೆ
ಅಂದ್ರೆ ಗೋಲ್ಡು ಎಲ್ಲ ಅಲ್ಲಿ ಅದಕ್ಕೆ ಕ್ಯೂರಿಯಸ್ ಥ್ರಿಲ್ಲು ಹಂಗ ಐತೆ ಅಂತ ನಾನು ಹೇಳಕ್ ಹೊರಟೆ. ಮಿಸ್ ಮಾಡದೆ ಅಲ್ಲಿ ಹೋಗಿ ಹುಡುಕಿ ಸಿಗ್ತದೆ. ಟ್ರೆಷರ್ ಬಗ್ಗೆ, ಟ್ರೆಷರ್ನ ನಿಧಿ ಕಳ್ಕಬಾರ್ದು, ನಿಧಿ ಉಳಿಬೇಕು.
ಅದಕ್ಕೆ ತಿರ್ಗಾ ಕಳ್ಸಿದೀವಿ ನಾವು ಲಾಸ್ಟಲ್ಲಿ ನೋಡ್ಲಿಲ್ವಾ?
ಹೌದಾ? ಪಾರ್ಟ್ 2ಗೆ ಅಣ್ಣ ಆಕ್ಟಿಂಗ್ ಮಾಡ್ತಕ್ಕಂಥ ಕಲಾವಿದ ಸೊ ಉದಯ್ ಮೆಹ್ತಾ ಸರ್ ತುಂಬಾ ಒಳ್ಳೆ ಪಾತ್ರ.
ಅಲ್ಲ, ನೋಡೋರಲ್ಲ.
ಇರಿ ಸರ್, ಹೆಂಗೋಯ್ತೀರಾ? ನಿಂತ್ಕೊಳ್ಳಿ. ಏನ್ ಹಿಂಗೆ ಅವೆಲ್ಲ ಇಲ್ಲ ಸರ್, ನಮ್ಮ ಹತ್ರ ಅವೆಲ್ಲ ಹಿಂಗ ಸರ್.
ಹೂನಪ್ಪ, ಇಡೀ ಕತೆ ಹೇಳ್ಬಿಡು.
ನಮ್ ಒಳ್ಳೆ ಅದ್ಭುತವಾದ ಪಾತ್ರ ಮಾಡೋರೆ ಸರ್. Chikkanna ಅವ್ರಿಗೆ all the best and entire ಟೀಮ್ಗೆ, ಅನೀಶ್ ಅವ್ರು ಇರ್ಬೋದು, ಎಲ್ಲರೂ ಅಷ್ಟೇ, Rangayana raghu ಸರ್ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸರ್ಪ್ರೈಸಿಂಗ್ ಆಗಿ ಉದಯ್ ಮೆಹ್ತಾ ಸರ್ ಪಾತ್ರ ತುಂಬಾ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ. ಒಳ್ಳೇದಾಗ್ಲಿ ನೋಡಿ. ದುಡ್ಡು ಕಳ್ಕೊಂಡಿದ್ರೆ, ಯಾರ ದುಡ್ಡು ಬೇಕು ದುಡ್ಡು ಕಳ್ಕೊಂಡಿದ್ರೆ ಅಂದ್ರೆ ಮಿಸ್ ಮಾಡದೆ ಈ ಸಿನಿಮಾ ನೋಡಿ. ಆಗಿಲ್ಲ ಅಂದ್ರೆ ಅಡ್ರೆಸ್ ಬೇಕು ಅಂದ್ರೆ ಆ ಡೈರೆಕ್ಟರ್ ಹುಡುಕೊಂಡು ಅವ್ರ ನಂಬರ್ ತಕೊಂಡು ಫೋನ್ ಮಾಡಿ ಕೇಳಿ. ಯಾಕೆಂದ್ರೆ ದುಡ್ಡು ಕಳೆದ್ರೆ ತುಂಬಾ ಹೆಲ್ಪ್ ಆಯ್ತದೆ ಅದು.
ಹೌದು, ಪಾರ್ಟ್ 2 ಸಿಗುತ್ತೆ.
ಉದಯ್ ಸರ್, ಏನು ಕಮಿಷನ್ ಮಾಡ್ಬಿಟ್ರಲ್ಲ ಹೆಂಗೆ ಅಂತ ಕಮಿಷನರ್ ಹಾಕಿ ಹಾಕ್ಬಿಡ್ರಿ, ಬಣ್ಣ ಹಚ್ಬಿಟ್ರಿ.
ಓಕೆ, ಏನು
ನಮ್ಮ ಡೈರೆಕ್ಟ್ರು ಕರೆದು ಮಾಡಿಸಿದ್ದಾರೆ. ಹಂಗಾಗಿ ನಮ್ಮ ಜೊತೆ ಕೆಲಸ ಮಾಡಿರೋರು ಕರೆದಾಗ ಗೌರವ ಕೊಟ್ಟು ಮಾಡ್ಬೇಕಾಗುತ್ತೆ.
ಅವ್ರಿಗೇನು ಅಂದ್ರೆ ಅವ್ರು ಪ್ರೊಡ್ಯೂಸ್ ಮಾಡಿದ ನಿರ್ಮಾಪಕ ನಿರ್ದೇಶಕರು ಒಂದ್ಸಲ ನಾನು ಆಕ್ಟ್ ಮಾಡೋದು ಕೇಳ, ಬೇರೆಯವ್ರು ಕರೀತಾರಲ್ಲ ಅಂತ ಖುಷಿ ಐತೆ, ಒಳಗೆ ಐತೆ ಇಲ್ಲ ಐತೆ ಖುಷಿ
ಅಂದ್ರೆ ನಮ್ಮ ಡೈರೆಕ್ಟರ್ ಬ್ರಹ್ಮಚಾರಿ ಜೊತೆಗೆ ಮಾಡಿದೀವಿ, ಅವ್ರು ಅದಕ್ಕೆ ಕರೆದಿದ್ದಾರೆ.
ಮಾಡಿದೀರಾ ಸರ್. ನೀವು ಇಂದ್ರಜಿತ್, ಒಂದೇ ಪ್ರಶ್ನೆ, ನೀವು ಇಂದ್ರಜಿತ್ ಸರ್ ಅಣ್ಣ ತಮ್ಮನ ಸರ್?
ಹೌದು, ನಮ್ಮ ಇಂಡಸ್ಟ್ರಿನಲ್ಲಿ ಇರೋರೆಲ್ಲ ಅಣ್ಣ ತಮ್ಮಂದ್ರೆ.
ಸೂಪರ್ ಸರ್, ಸಖತ್ತಾಗಿದೆ ಸರ್. ನಾನು
ಸೊ
ನೋಡಕ್ ಇಬ್ರು ಹಂಗೆ ಕಷ್ಟ ಸಡನ್ ಆಗಿ ಕಾಣಿಸ್ತು, ಖುಷಿ ಆಯ್ತು ಸರ್.
ಬನ್ನಿ, ಬಂದ್ಬಿಡಿ ಸರ್, ಬಂದ್ಬಿಡಿ.
ಬಂದ್ಬಿಡಿ ಸರ್. ನೀವು ಹೇಳಿದ್ ನಾನು ನಿನ್ನ ತಲೆ ಮುಡಿ ಕೊಟ್ಬಿಟ್ಟು ಬರೋ ನಾನು.
ಇಲ್ಲ ಎಲ್ಲ ಆಡಿಯೋ ಖರ್ಚಾಗಲ್ಲ, ಅವ್ರು ಬಿಟ್ಬಿಡಿ.
ಇಲ್ಲಿ ಬಿಟ್ಬಿಡೋಣ.
ಮಾತಾಡಿ ಸರ್, ನೀವು ಬನ್ನಿ ಸರ್. ಅಣ್ಣನ್ ಟಾಟ ಮಾಡಿ ಸರ್. ಸರ್ ಅಣ್ಣನ್ ಟಾಟ ಮಾಡಿ, ನಮ್ಮ ಟಾಟ ಮಾಡ್ತಾರೆ ಮಾಡಿ.
ಇನ್ನೊಂದು 4 ಸಿನಿಮಾ ನಮ್ಮ ಜೊತೆನೆ ಇರ್ತಾನೆ.
ಬನ್ನಿ ಮೋಹನ್. Forest ಸಿನಿಮಾ ಈಗ ತಾನೇ ನೋಡಿದೆ, ಅದ್ಭುತವಾಗಿ ಮೂಡಿ ಬಂದಿದೆ. ಮತ್ತು ನನ್ನ ಹಲವಾರು ಸಿನಿಮಾಗಳ ಕೋ ಡೈರೆಕ್ಟರ್ ಆದಂಥ ಮೋಹನ್ ಅವರು ಬ್ರಹ್ಮಚಾರಿ ಅಂತ ಸೂಪರ್ ಹಿಟ್ ಸಿನಿಮಾ ಕೊಟ್ಟವರು ಈ Forest ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ನನ್ನ ಒಂದು ಜೊತೆ ವರ್ಕ್ ಮಾಡಿ ಇವತ್ತು Forest ಸಿನಿಮಾ ಇಷ್ಟು ಚೆನ್ನಾಗಿ ಅದ್ಭುತವಾಗಿ ಮಾಡೋದು ನಿಜವಾಗ್ಲೂ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ. ಒಂದು ಕಾಮಿಡಿ ಅಂತೂ ಫಸ್ಟ್ ಹಾಫಲ್ಲಿ ಸೀಟಿಂದ ಬೀಳೋ ಅಷ್ಟು ನಕ್ಕಿದ್ದೀವಿ. ಪ್ರತಿಯೊಬ್ಬರು ಮೀಡಿಯಾ ಅವರು, ಸೆಲೆಬ್ರಿಟೀಸು, ಪ್ರತಿಯೊಬ್ಬ ಆಡಿಯನ್ಸು, ಪ್ರೇಕ್ಷಕರು ನಗ್ತಾ ಇದ್ರು. ಅಷ್ಟು ಕಾಮಿಡಿ. Rangayana raghu ಅವರ ಪಾತ್ರ ಇರ್ಬೋದು, Chikkanna ಅವ್ರ ಪಾತ್ರ ಇರ್ಬೋದು, ಮತ್ತು ಎಲ್ಲರೂ ಅದ್ಭುತವಾಗಿ ಒಂದು ಕಾಮಿಡಿಯನ್ನ ಫಸ್ಟ್ ಹಾಫಲ್ಲಿ ಮೂಡಿ ಬಂದಿದೆ. ಸೆಕೆಂಡ್ ಹಾಫು ಒಂದು ಥ್ರಿಲ್ಲರು, ಕಾಮಿಡಿ ಮತ್ತು ಎಕ್ಸ್ಟ್ರಾಡನರಿ ಕ್ಲೈಮ್ಯಾಕ್ಸ್ ಮೂಡಿ ಬಂದಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನಿರ್ಮಾಪಕರು ಕಾಂತರಾಜ್ ಅವರು ಇದಕ್ಕೆ ಇವ್ರ ಜೊತೆ ಸಾಥ್ ನೀಡಿ, ಒಂದು ಅದ್ಭುತವಾದ ಬಜೆಟ್ ನೀಡಿ, ಒಂದು ಅದ್ಭುತವಾದ ಸಿನಿಮಾ Kannada ದಲ್ಲಿ ಮೂಡಿ ಬಂದಿದೆ. ಮತ್ತು Forest ಸಿನಿಮಾ ಖಂಡಿತವಾಗ್ಲೂ ನೋಡಿ, ಒಂದು ಮನೋರಂಜನೆ ಸಿನಿಮಾ, ಒಂದು ಕಾಮಿಡಿಯ ಸಿನಿಮಾ, ಒಂದು ಥ್ರಿಲ್ಲರ್ ಸಿನಿಮಾ, ನಿಮ್ಗೆ ಏನ್ ಬೇಕೋ ಎಲ್ಲ ಕೂಡ ಬಂದಿದೆ. ಮತ್ತು ನಮ್ಮ ಸ್ನೇಹಿತ ಧರ್ಮಾವಿಶ್ ಅವರ ಒಂದು ಸಂಗೀತ ಮತ್ತು ಎಲ್ಲರೂ ಸ್ನೇಹಿತರು, ನಮ್ಮ ಈ ಪಿಕ್ಚರಿನ ಎಲ್ಲರೂ ಪ್ರತಿಯೊಬ್ಬರು ಸದಸ್ಯರು ನನ್ನ ಸ್ನೇಹಿತರು, ನನ್ನ ಮಿತ್ರರು, ಚಿತ್ರರಂಗದ ಹಲವಾರು ಸಿನಿಮಾಗಳು ಮಾಡಿ ಹೆಸರು ಮಾಡಿರೋಂಥ ವ್ಯಕ್ತಿಗಳು. ಒಂದು ಒಳ್ಳೆ Kannada ಸಿನಿಮಾ, Kannada ಪ್ರೇಕ್ಷಕರು ದಯಮಾಡಿ ಸಪೋರ್ಟ್ ಮಾಡಿ, ಬೆಂಬಲ ನೀಡಿ, ಮಾಡೋದಕ್ಕೆ ಒಂದು ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಂತೀನಿ. ಯಾಕಂತಂದ್ರೆ ಈ ತರ ಸಿನಿಮಾ ಒಂದು ಮನೋರಂಜನೆ ಸಿನಿಮಾ ಬಂದಾಗ ನೀವೆಲ್ಲ ಖಂಡಿತವಾಗ್ಲೂ ನೋಡ್ಬೇಕು. ಯಾಕೆಂದ್ರೆ Chikkanna ಇದ್ದಾರೆ, Rangayana raghu ಇದ್ದಾರೆ ಮತ್ತು ದೊಡ್ಡ ಒಂದು ತಾರಾಂಗಣ ಇದೆ. ಈ ಸಿನಿಮಾ ನೋಡಿ, definitely don't disappoint you. Beautiful cinema. ನಾನು ಹೇಳ್ತಾ ಇದ್ದೀನಿ, ಚೂಮಂತರು ಅಷ್ಟೇ ಒಂದು ಒಳ್ಳೆ ಸಿನಿಮಾ ಅಂತಂದೆ ನೋಡಿದ್ರಿ ಮತ್ತೆ ಇಷ್ಟ ಆಯ್ತು, ಸಕ್ಸಸ್ ಆಗಿದೆ, ಅಷ್ಟೇ ಹೌಸ್ಫುಲ್ ಆಗಿದೆ. ದಯಮಾಡಿ ನೋಡಿ ಒಂದ್ಸತಿ, ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನಮಸ್ಕಾರ, thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಮರ್ಜಿತ್ ಲಂಕೇಶ್. Forest ಸಿನಿಮಾ ನೋಡಿದ್ದೀನಿ, ಒಂದ್ಸಲ ನಿರ್ದೇಶಕ. ಸಖತ್ತಾಗಿದೆ ಸಿನಿಮಾ. ಕಾಮಿಡಿ ಅಂತೂ ಸೂಪರ್ ಆಗಿದೆ. ನಾನು ನಮ್ಮ ತಾಯಿ ನೋಡಿದ್ವಿ, ನಮ್ಮ ತಂದೆಯವ್ರ ಜೊತೆ ನೋಡಿದ್ವಿ. ನಕ್ಕೊಂಡು ನಕ್ಕೊಂಡು ತುಂಬಾ ಎಂಜಾಯ್ ಮಾಡಿದ್ವಿ ಸಿನಿಮಾ ನೋಡಿ. ಆಮೇಲೆ ಆ CG VFX ಎಲ್ಲ ಒಂಥರ ಮ್ಯಾಜಿಕಲ್ ಆಗಿ ಕಾಣುತ್ತೆ ಸಿನಿಮಾ. ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೆಂಪೇಗೌಡ. ಸೊ ನನಗೆ ಖುಷಿಯಾಗೋದೇನಪ್ಪ ಅಂದರೆ, Forest ಸಿನಿಮಾ ನೋಡಿದ ತಕ್ಷಣ, ಹಿಂದೆ ಹೋದ್ರೆ ಒಂದಿಷ್ಟು ವರ್ಷ KGF ಅನ್ನೋ ಒಂದು ಸಿನಿಮಾ ಆದಮೇಲೆ ಸಿನಿಮಾಗಳು ಬೇರೆ ಥರನೇ ಬರೋಕ್ಕೆ ಶುರುವಾದ್ವು. ನಮ್ಮಂಥ ಕಾಮಿಡಿ ನಟರಿಗೆ ಅವಕಾಶಗಳೇ ಇಲ್ಲ, ಹಂಗಾಗ್ಬಿಟ್ಟಿತ್ತು. ಸೊ ಈ ಥರದೊಂದು Forest ಅಂತ ಒಂದು ಸಿನಿಮಾ ಬಂದಾಗ, ಒಂದು ಮನರಂಜನಾ ಸಿನಿಮಾ ಬಂದಾಗ ಕಾಮಿಡಿ ಆರ್ಟಿಸ್ಟ್ ಒಂದು ಅಷ್ಟು ಜನ ಬರ್ತಾರೆ. ಇದ್ರಲ್ಲಿ ನೋಡಿ, Rangayana raghu ಅವರು, Chikkanna ಅವರು ಇಡೀ ಸಿನಿಮಾ ನಗಿಸ್ತಾರೆ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಸಿನಿಮಾಗೆ. ಹಾಗೆ ಎಲ್ಲರೂ ಬಂದು ಸಿನಿಮಾ ನೋಡಿದ್ರೆ ಈ ಥರದ ಒಂದಷ್ಟು ಸಿನಿಮಾ ಬರುತ್ತೆ. ಈ ಥರದ ಒಂದಷ್ಟು ಸಿನಿಮಾ ಬಂದಾಗ ನಾವು ಒಂದಷ್ಟು ಜನ ಕಾಮಿಡಿಯಲ್ಲಿ ಇರ್ತೀವಿ. ಸೊ ಅದಕ್ಕೆ ಎಲ್ಲರೂ ಬಂದು Forest ಅನ್ನೋ ಒಂದು ಸಿನಿಮಾನ ದಯವಿಟ್ಟು ಥಿಯೇಟರ್ ಬಂದು ನೋಡಿ. ಆಮೇಲೆ ನಮ್ಮ ಡೈರೆಕ್ಟ್ರು ಚಂದ್ರಮೋಹನ್ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ, ನಾವು ಸುಮ್ಮನೆ ಒಂದಿನ ಒಂದು ಜರ್ನಿ ಹೋಗಿದ್ವಿ. ತುಂಬಾ ಸೈಲೆಂಟ್ ಅವರು. ಒಂದು ಸುಮ್ಮನೆ ಒಂದು ಕತೆ ಡಿಸ್ಕಸ್ ಮಾಡಿದ್ರೆ ಏನು ಹೇಳಲ್ಲ, ಸುಮ್ಮನೆ ಕೇಳಿಸ್ಕೊಂತ ಇರ್ತಾರೆ. ಅದನ್ನ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾರೆ. ಕಾಮಿಡಿ ಹೆಂಗ್ ಕೊಡ್ತಾರೆ ಅಂದ್ರೆ ಪಂಚ್ ಹಂಗ್ ಕೊಡ್ತಿರ್ತಾರೆ. ಸೊ ಅದೇ ತರ ಇಲ್ಲಿ Forest ಅಲ್ಲಿ ನಾನು ನೋಡಿದೆ, ಅದು ಅಷ್ಟು ಕಾಮಿಡಿ ಆಗಿದೆ. ಪ್ರತಿಯೊಂದು ಸೀನು ಎಂಟರ್ಟೈನ್ಮೆಂಟು. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ. ಕಾಂತರಾಜ್ ಸರ್ ಪ್ರೊಡ್ಯೂಸರ್ ಅಲ್ವಾ? ಕಾಂತರಾಜ್ sir, thank you sir. ಈ ಥರ ಒಂದು ಕಾಮಿಡಿ ಮೂವಿ ಮಾಡ್ತಾರೆ. ಕಾಮಿಡಿ ಮೂವಿ ಮಾಡೋ ಎಲ್ಲ ಪ್ರೊಡ್ಯೂಸರ್ಗೂ ನಾವು thanks ಹೇಳ್ತೀವಿ. ಯಾಕೆಂದ್ರೆ ನಮಗೆ ಗಡ್ಡ ಬಿಡೋಕ್ಕಾಗಲ್ಲ. ಇನ್ನು ಬೇರೆ ಥರದ ಕ್ಯಾರೆಕ್ಟರ್ ಮಾಡೋಣ ಅಂದರೆ ನಮ್ಗೆ ಅಷ್ಟೊಂದು ಏಜ್ ಆಗಿಲ್ಲ. ಸೊ ಕಾಮಿಡಿ ಸಿನಿಮಾ ದಯವಿಟ್ಟು ನೀವೆಲ್ಲರೂ ಗೆಲ್ಲಿಸಿ, ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ. Thank you, thank you so much.
ಎಲ್ರಿಗೂ ನಮಸ್ತೆ. ನಾನು ಗೌರಿಶಂಕರ್.
ಓವರಾಲ್ ಇದು ಸಿನಿಮಾ ಯಾವ ಜಾನರ್ ಅಂತ ಹೇಳೋದಕ್ಕೆ ಸುಮಾರಷ್ಟು ಕಷ್ಟ ಆಗುತ್ತೆ. ಅಂದರೆ ಆ ಕಡೆ ಫಸ್ಟ್ ಹಾಫಲ್ಲಿ ಕಾಮಿಡಿ ಇದೆ, ಆಮೇಲೆ ಮಕ್ಕಳಿಗೆ ಇಷ್ಟ ಆಗುವಂಥ ಸುಮಾರಷ್ಟು ಎಲಿಮೆಂಟ್ಸ್ ಇದೆ. ಓವರಾಲ್ ಸಿನಿಮಾ ಒಂದು ಕುಟುಂಬ ಬಂದು ಕೂತು ಆರಾಮ್ಸೆ ಒಂದು 2.5 ಗಂಟೆ ಎಂಜಾಯ್ ಮಾಡುವಂಥ ಸಿನಿಮಾ. ಅಂದರೆ ಇಲ್ಲಿ ಆ್ಯಕ್ಟರ್ ಆದಂತಹ Rangayana raghu ಅವರು ಇರ್ಬೋದು, Chikkanna ಇರ್ಬೋದು, ಅನೀಶ್ ಅವರು ಇರ್ಬೋದು, Gurunandan ಅವರು ಇರ್ಬೋದು, ಎಲ್ಲರೂ ಕೂಡ ಅವರವರ ಪಾತ್ರನ ತುಂಬ ಚೆನ್ನಾಗಿ, ತುಂಬ ದೊಡ್ಡ ಮಟ್ಟದಲ್ಲಿ ಅದೇನು ಅವರು ನಿರ್ದೇಶಕರು ಕೊಟ್ಟಂಥ ಒಂದು ಪಾತ್ರನ ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಜೊತೆಗೆ ಡೈರೆಕ್ಟರ್ ಕೂಡ ತುಂಬ ಅವ್ರ ವರ್ಕ್ನ, ಅಂದರೆ ನಾನು ಅದನ್ನೇ ಹೇಳಿರೋದು, ಸುಮಾರಷ್ಟು ಜಾನರ್ಗಳನ್ನು ಒಂದು ಸಿನಿಮಾದೊಳಗಿಟ್ಟು ಎಲ್ಲ ಆಡಿಯನ್ಸನ್ನು ಇಷ್ಟಪಡಬೇಕು ಅವರು, ಆ ಥರದ್ದೊಂದು ಪ್ರಯತ್ನ ಮಾಡಿದ್ದಾರೆ. ಜೊತೆಗೆ ನಿರ್ಮಾಪಕರು, ಯಾಕೆಂತಂದ್ರೆ ಇವತ್ತು ಸಿನಿಮಾ ಮಾಡುವಂಥದ್ದು ತುಂಬ ದೊಡ್ಡ ವಿಚಾರ. ಆ ದೊಡ್ಡ ಬಜೆಟ್ ಹಾಕಿದ್ದಾರೆ ಸಿನಿಮಾಗೆ. ಪ್ರತಿಯೊಬ್ಬನಿಗೂ ಕೂಡ ಆ ಹಣ ವಾಪಸ್ ಬಂದಾಗ ಒಬ್ಬ ನಿರ್ಮಾಪಕನಿಗೆ ಈ ಥರದ್ದು ಇನ್ನೊಂದಿಷ್ಟು ಪ್ರಯತ್ನಗಳು ಮಾಡ್ತಾರೆ. ಹಾಗಾಗಿ ದಯಮಾಡಿ ಖಂಡಿತವಾಗೂ ಒಂದು ಒಳ್ಳೆ ಪ್ರಯತ್ನ ಮಾಡಿದಾಗ ನೀವೆಲ್ಲರೂ ಕೂಡ ಬೆನ್ ತಟ್ಟಿದ್ರೆ ಅಂದ್ರೆ ನಮ್ಮ ಕನ್ನಡಿಗರು ಇನ್ನೂ ದೊಡ್ಡ ದೊಡ್ಡ ಪ್ರಯತ್ನಗಳಿಗೆ ಕೈ ಹಾಕ್ತಾರೆ. All the best, thank you, ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಈಗ ತಾನೇ Forest ಸಿನಿಮಾ ನೋಡಿದ್ವಿ, ತುಂಬಾ ಚೆನ್ನಾಗಿದೆ. ಇದೊಂದು ಫ್ಯಾಮಿಲಿ ಎಂಟರ್ಟೈನರು. ಪ್ರತಿಯೊಬ್ರು ಮಕ್ಕಳು, ವಯಸ್ಸಾಗಿರೋರು ಎಲ್ಲರೂ ಬಂದು ಕೂತು ನೋಡೋ ಅಂತ ಒಂದು ಸಿನಿಮಾ. ಸಖತ್ ನಕ್ಕಿದೀವಿ sir, after such a long time. ನಿಜವಾಗ್ಲೂ ತುಂಬಾ ಚೆನ್ನಾಗಿ ನಗ್ಸಿದೀರಾ. ಮತ್ತೆ ಎಲ್ಲರೂ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಈ Forest ಸಿನಿಮಾ ಅಂದ ತಕ್ಷಣ ಒಂದಿಷ್ಟು ಜನ ಆರ್ಟಿಸ್ಟ್ಗಳೆಲ್ಲರೂ ಬರ್ತಾರಲ್ಲ, ಮನೀಶ್, Raghuನಂದನ್, ಹಾಗೆ Chikkanna, Rangayana raghu ಸರ್, ಇವರೆಲ್ಲ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹಾಗೆ ಸರ್ ಇನ್ನೊಬ್ರು ಆಕ್ಟ್ ಮಾಡಿದ್ದಾರೆ ಅದರಲ್ಲಿ, ವೀರಪ್ಪನ್ ಕ್ಯಾರೆಕ್ಟರ್. ಯಾರು ಸರ್ ಅವರ ಹೆಸರು? ಸೂರಜ್ ಪಾಪ್ಸ್ ಅಂತ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು. ಸೊ ಓವರ್ ಆಲ್ ಸಿನಿಮಾ ಸಖತ್ ನಕ್ಕಿ ನಕ್ಕಿ ಸಾಕಾಗಿದ್ದೀವಿ. ಸೊ ಸರ್, ಇಂಥ ಸಿನಿಮಾ ಮಾಡ್ತಾ ಇರಿ. ಮತ್ತೆ ನಮ್ಮ Kannada ಜನತೆಗೆ ಇಂಥ ಸಿನಿಮಾ ಬೇಕು, ಯಾಕಂದ್ರೆ ಇದು ಕಂಪ್ಲೀಟ್ ಫ್ಯಾಮಿಲಿ ಕೂತು ನೋಡೋ ಅಂತ ಸಿನಿಮಾ. ನಾನು I enjoyed it, ನಾನು ತುಂಬಾ ಎಂಜಾಯ್ ಮಾಡಿದೆ. ದಯವಿಟ್ಟು ಎಲ್ಲರೂ ಹೋಗಿ Forest ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ನಮಸ್ತೆ, thank you, thank you sir.
ಎಲ್ಲರಿಗೂ ನಮಸ್ಕಾರ. ನಾನು ಮೇದಿನಿ ಕೆಳಮನೆ. Forest ಸಿನಿಮಾ ಈಗಷ್ಟೇ ನೋಡ್ಕೊಂಡ್ ಬಂದೆ. ತುಂಬಾ ಚೆನ್ನಾಗಿದೆ, ಮೇಕಿಂಗ್ ತುಂಬಾ ಚೆನ್ನಾಗಿದೆ, ಎಂಟರ್ಟೈನಿಂಗ್ ಆಗಿದೆ. ಎಲ್ಲೂ ಬೋರ್ ಹೊಡ್ಸಲ್ಲ. ಎಲ್ಲ ಎಲಿಮೆಂಟ್ಸ್ಗಳು ಇದೆ. ನಮಗೆ ಒಂದು ಪ್ರೇಕ್ಷಕರನ್ನ ಕೂರಿಸ್ಕೊಳ್ಳೋಕೆ ಬೇಕಾದಂತ ಎಲ್ಲ ಎಲಿಮೆಂಟ್ಸ್ಗಳು ಇದೆ. ಎಲ್ಲರೂ ಥಿಯೇಟರ್ ಬಂದು ಸಿನಿಮಾನ ನೋಡಿ. ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ ಎಲ್ಲರದ್ದು. ಸೊ ಎಲ್ಲರೂ ಬಂದು Forest ಸಿನಿಮಾನ ನೋಡಿ ಪ್ರೋತ್ಸಾಹ ಕೊಡಿ. Thank you.
ಎಲ್ರಿಗೂ ನಮಸ್ಕಾರ. ಬಹಳ ದಿನಗಳ ನಂತರ ಇಡೀ ಸಿನಿಮಾ ನಾನ್ ಸ್ಟಾಪ್ ನಗು ಅಂತಂದ್ರೆ ಆ ಥರ ಸಿನಿಮಾ ನೋಡಿ ನಾನು ಎಷ್ಟೋ ವರ್ಷ ಆಗಿತ್ತು, ಎಸ್ಪೆಷಲಿ Kannada ದಲ್ಲಿ. ಅಂತ ಒಂದು ಫನ್ ಫೀಲ್ಡ್ ಸಿನಿಮಾ Forest ಬಂದಿದೆ. ನಾನಂತೂ ಯಾವುದೇ ಲಾಜಿಕ್ ನೋಡ್ಬೇಕಾಗಿಲ್ಲ, ಕೇವಲ ಬಿದ್ದು ಬಿದ್ದು ನಗುಸುವಂತ ಸಿನಿಮಾ Forest. ನಾನು ನಮ್ಮ ನಿರ್ದೇಶಕರದ್ದು ಒಂದೆರಡು ಸಿನಿಮಾ ನೋಡಿದ್ದೆ, ಅವರಲ್ಲಿ ವಿಚಿತ್ರವಾದ ಒಂದು ಕಾಮಿಡಿ ಟೈಮಿಂಗ್ ಇದೆ, ವಿಚಿತ್ರವಾದದ್ದು, ಬಹಳ ಜನಕ್ಕೆ ಕಷ್ಟ. ಬಟ್ ಆ ಎರಡು ಸಿನಿಮಾಗಳಲ್ಲಿ ಗಿಟ್ಟಿರ್ಲಿಲ್ಲ, ಎಲ್ಲೆಲ್ಲೋ ಒಂದೊಂದಷ್ಟು ತುಣುಕುಗಳು, ಓ ಇಲ್ಲಿ ಅಂತ ಏನೋ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇರ್ತಿತ್ತು. ಬಟ್ ಈ ಮನುಷ್ಯನಲ್ಲಿ ಒಂದು ಒಳ್ಳೆ ಕಾಮಿಡಿ ಸೆನ್ಸ್ ಇದೆ ಅನ್ನೋದು ಆ ಸಿನಿಮಾಗಳಿಂದ ಗೊತ್ತಾಯ್ತು. ಅದು ಇಡೀ ಸಿನಿಮಾ, ಈ ಸಿನಿಮಾದಲ್ಲಿ ಇಡೀ ಸಿನಿಮಾದಲ್ಲಿ ವರ್ಕ್ ಆಗಿದೆ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಈ ಸಿನಿಮಾ ಗೆಲ್ಲೇಬೇಕು. ಇವತ್ತು ಈ ಸಿನಿಮಾ ಗೆಲ್ಲೇಬೇಕು. ಆಮೇಲೆ ಏನಾದ್ರು ಗಂಭೀರವಾದ ಸಿನಿಮಾಗಳು ಅದು ಇದು ಎಲ್ಲ ಎಲ್ಲ ತರದ ಸಿನಿಮಾನು ಬರಬೇಕು. ಆದ್ರೆ ಈ ತರದ ಸಿನಿಮಾಗಳು ಹೆಚ್ಚು ಬರಬೇಕು, ಇದನ್ನ ನೋಡ್ಬೇಕು, ಈ ಸಿನಿಮಾನ ಗೆಲ್ಲಿಸ್ಬೇಕು. ಸೊ ಧನ್ಯವಾದಗಳು ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಕ್ಕೆ.
ಓಕೆ, ಡೈರೆಕ್ಟರ್ ಮಾತಾಡಿ, ಆಯ್ತು.
ಎಲ್ರಿಗೂ ನಮಸ್ಕಾರ. ತುಂಬ ಕನಸು ಕಟ್ಕೊಂಡು Forest ಸಿನಿಮಾ ಕಟ್ಟಿದ್ವಿ. ತುಂಬ ಖುಷಿ ಆಗ್ತಿದೆ ಇವತ್ತು. ಯಾಕೆಂದರೆ ಎಲ್ಲ ಸೆಲೆಬ್ರಿಟೀಸ್ ಬಂದು ಸಿನಿಮಾ ನೋಡಿ ತುಂಬ ಕಾನ್ಫಿಡೆಂಟಾಗಿ ಮಾತಾಡಿದ್ರು. ಯಾಕೆಂದರೆ ಇದರಿಂದ 2 ವರ್ಷಗಳಿಂದ ತುಂಬ ಆ ಸ್ಕೇಲ್ನ ಒಂದು ಏನು ನಾನು ಇಲ್ಲಿವರೆಗೂ ಏನು ಬಾಂಬೆ ಮಿಠಾಯಿ, ಡಬಲ್ ಇಂಜಿನ್, ಬ್ರಹ್ಮಚಾರಿ ಸಿನಿಮಾಗಳು ಮಾಡ್ಕೊಂಡ್ಬಂದ್ವಿ. ತುಂಬ ಸಿಂಪಲ್ ಆಗಿ ಒಂದು ಎಡೆ ಇಟ್ಕೊಂಡು ಕತೆಗಳು ಮಾಡ್ತಾ ಹೋದೆ. ಬಟ್ ಒಂದು ಸುಮಾರು 10-15 ವರ್ಷದ ಕನಸು, ಈ ಕನಸನ್ನು ನೆನೆಸ್ಬೇಕು ಅನ್ನೋದಕ್ಕೆ ಒಬ್ಬ ಒಳ್ಳೆ ಪ್ರೊಡ್ಯೂಸರ್ ಬೇಕಿತ್ತು, NM Kantharaj ಅಂತ, NMK ಸಿನಿಮಾಸಲ್ಲಿ. ಒಳ್ಳೆ ನಾನು ಏನು ಅನ್ಕೊಂಡಿದ್ವಿ ಅದಕ್ಕೆ ಅದೇ ಒತ್ತು ಕೊಡದೆ, ಅದೇ ಮಾರ್ಕೆಟ್ ನೋಡಲಿಲ್ಲ, ಸಿನಿಮಾ ಇಷ್ಟು ಖರ್ಚ, ಮೋಹನ್ ಮಾಡು ಮೋಹನ್, ಕೊನೆಗೆ ಒಂದು 15-20 ನಿಮಿಷ ಫೈಟ್ ಬೇಕು, ಒಂದು CG ಬರುತ್ತೆ, CGಲಿ ಆನೆ ಬರುತ್ತೆ, ಎಲ್ಲ ನೀನೇನು ಅನ್ಕೊಂಡಿದ್ಯಾ ಮಾಡು ಅಂತ ಎಲ್ಲಾನು ಕೊಟ್ಟರು. ಸೊ ಆ ವಿಷಯದಲ್ಲಿ ನಾನು ಪ್ರೊಡ್ಯೂಸರ್ಗೆ ಹ್ಯಾಟ್ಸಪ್ ಹೇಳ್ತೀನಿ. ಇವತ್ತು ಈ ರಿಸಲ್ಟ್ ಬರೋದಕ್ಕೆ ಪ್ರೊಡ್ಯೂಸರ್ ಫಸ್ಟ್ ಮೇನ್ ಕಾರಣ. ಅಷ್ಟು ಖುಷಿ ಆಗ್ತಿದೆ.